ಆಮೇಲೆ ಇವರು, ಇದು ಒಂದು ವಿಚಿತ್ರ ಪ್ರತಾಪ್ ಸಿಂಹಂದು, ಏನು ಟ್ಯಾಲೆಂಟ್ ಇದೆ ನಮ್ಗೆ ಅವಕಾಶ ಇಲ್ಲ ಅಂತ. ಅವ್ರಿಗೆ ಟಿಕೆಟ್ ಸಿಕ್ಕಾಗ ಟ್ಯಾಲೆಂಟ್ ಇತ್ತು, ಕರೆಕ್ಟಾ? ಇದೇ ಪ್ರತಾಪ್ ಸಿಂಹ ಏನ್ ಮಾತಾಡ್ತಾ ಇದ್ರು ನಿಮ್ ಮುಂದೆ? ಏ ನೋಡಿ, ಮೋದಿ ಅವರು ನನ್ನ ಟ್ಯಾಲೆಂಟ್ ಗುರುತಿಸ್ಬಿಟ್ಟು ಎಷ್ಟೊಂದ್ ಜನ ಆ, ಏನೋ ಬಿಜೆಪಿ ಮಕ್ಕಳಿದ್ರು ಕೂಡ ನನಗ್ ಟಿಕೆಟ್ ಕೊಟ್ರು ಅಂತ. ಆಯ್ತಪ್ಪ, ಮತ್ತೆ ಮೋದಿ ಅವ್ರು ನಿನ್ ಟಿಕೆಟ್ ಯಾಕೆ ಕಟ್ ಮಾಡಿದ್ರು? ಯಾಕೆ ನನಗೇನ್ ಗೊತ್ತು? ಕೇಳಿ, ಆಡಿಯೋ ಟೇಪ್ ಕೇಳಿದ್ರ ಮೋದಿ ಅವರು? ಆಡಿಯೋ ಟೇಪ್ ಕೇಳಿದ್ರ ಮೋದಿ ಅವರು? ಅಥವಾ ಏನು ನಿಮ್ಮ ಮೊಬೈಲ್ ನಲ್ಲಿ ಸೀಸ್ ಆಗಿತ್ತಲ್ಲ, ಯಾವಾಗ ನೀವು ಪಾರ್ಲಿಮೆಂಟ್ ನಲ್ಲಿ ಸ್ಮೋಕ್ ಬಾಂಬ್ ಬಿಟ್ಟವರಿಗೆ ನೀವು ಪಾಸ್ ಕೊಟ್ರಲ್ಲ, ನಿಮ್ ಮೊಬೈಲ್ ಸೀಸ್ ಆಗಿತ್ತು, ಅದು ಹೇಳಿದ್ರ ಮಾಧ್ಯಮದವರಿಗೆ? ನೀವು ಕೇಳಿದ್ರೆ ಯಾವತ್ತನ ಆ ಮೊಬೈಲ್ ನಲ್ಲಿ ಏನ್ ನೋಡಿದ್ರು ಮೋದಿ ಅವರು? ನನಗೆ ಗೊತ್ತಿಲ್ಲ, ಅವ್ರಿಗೆ ಕೇಳಿ, ನಾನ್ ನೋಡಿಲ್ಲ. ಇಂಥ ಟ್ಯಾಲೆಂಟೆಡ್ ವ್ಯಕ್ತಿ ಆ ಹೆಂಗೆ ಮೂಡಾನಲ್ಲಿ ಸೈಟ್ ತಗೊಂಡ್ರು ನಿಮ್ಗೆಲ್ಲ ಗೊತ್ತಿದೆ.
ಇದು ಕ್ಯೂರಿಯಾಸಿಟಿ ಸರ್ ಇದು.
ಇಂಥ ಟ್ಯಾಲೆಂಟ್ ವ್ಯಕ್ತಿಗೆ ಕಟ್ ಯಾಕೆ ಮಾಡಿದ್ರು ಟಿಕೆಟ್? ಅದು ಹೇಳಲ್ಲ. ಕೊಟ್ಟಾಗ ಟ್ಯಾಲೆಂಟು, ಕೊಡ್ಲಾರ್ದಾಗ priyankakharge ಬೈಯೋದು. ಇದೇನ್ ಇದೇಂತ ನ್ಯಾಯ?
ಮೂಡಾದಲ್ಲಿ ಅವ್ರ ಸೈಟ್ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದಾರೆ ಬಿಡಿ.
ಅದ್ಯಾವುದೋ ಬೇರೆ ಸೈಟ್ ಇರ್ಬೇಕು, ನಾನು ಕನ್ಫ್ಯೂಸ್ ಆಗಿರ್ಬೋದು. ಪೇಪರ್ನಲ್ಲಿ ಬಂದಿದೆ, ನೀವು ನೋಡಿ.
ಇಲ್ಲ, ಹತ್ತಾರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ.
ಹೌದಾ? I withdraw ಅಷ್ಟೇ. ಬಟ್ ನಾನು ಹೇಳೋದು ಪ್ರತಾಪ್ ಸಿಂಹ ಅವರಿಗೆ, ಲಲಿತ್ ಮಹಲ್ನಲ್ಲಿ ಹೋಟೆಲ್ ರೂಮ್ಗಳಲ್ಲಿ ಮಾತಾಡೋಂಥ ಮಾತುಗಳೆಲ್ಲ ನೀವು ಬಂದು ಪ್ರೆಸ್ನಲ್ಲಿ ವಿತೌಟ್ ಅಪ್ಲಿಕೇಶನ್ ಆಫ್ ಮೈಂಡ್ ಮಾಡಿದ್ರೆ ಜನ ಸುಮ್ಮನಿರೋದು. ಒಂದ್ ಸರಿ ಎರಡು ಸರಿ ನೋಡ್ತಾರೆ. ಪದೇ ಪದೇ ನಾನು ಹೇಳ್ತಾ ಇದ್ದೀನಲ್ಲ, ಇವು ಇವರಾಗಿರ್ಬೋದು, ನಿಮ್ಮ ವಿರೋಧ ಪಕ್ಷದ ಮೇಲ್ಮನೆ ನಾಯಕರಾಗಿರ್ಬೋದು, ನಿಮ್ಮ ರಾಜೀವ್ ಅವರಾಗಿರ್ಬೋದು, ಇವರಿಗೆಲ್ಲ ನಾನು ಅವಶ್ಯಕತೆ ಇದ್ದೇನೆ. ಅದು ಉಪೇಂದ್ರ ಅವ್ರ ಒಂದು ಪಿಕ್ಚರ್ ಬಂದಿತ್ತಲ್ಲ, ಯಾವ್ದು ಹೇಳಿ, ಅದು ಮರ್ತೋಗ್ಬಿಟ್ಟಿದ್ದೀನಿ. ಆ ಶಾರುಖ್ ಖಾನ್ ಡಬ್ ಆಗಿತ್ತಲ್ರಿ, ಹಾ
ಪ್ರೀತ್ಸೆ
ಅಲ್ಲ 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 ಅಲ್ಲ, ಬಾಜಿಗರ್.
ಅದೇ ಇರಬೇಕು. ಇಲ್ಲ ಇಲ್ಲ,
ಪ್ರೀತ್ಸೆ ಡಾನ್ಸ್ ಡಬ್ಬಿಂಗ್ ಸರ್.
ಕನ್ನಡದಲ್ಲಿ ಅದೇ ಐ ಮ I love you, you must love me, ಅದೇ.
ಶಾರುಖ್ ಖಾನ್. ಅದೇ ಬಾಜಿಗರ್.
ಹಾ, ಅವ್ರು ನನ್ಗೆ ನನಗೆ ಪ್ರೀತಿ ಇಲ್ಲ ಅವ್ರ ಮೇಲೆ, ಇಲ್ಲ ದಿನಾ ನನ್ನ ಹೆಸರು ಹೇಳೋದು, ದಿನಾ ನನ್ನ ಹೆಸರು ಹೇಳೋದು.
ಸರ್ ಪ್ರೀತ್ಸೆ.
ಏನಕ್ಕೆ ಅಂತ ಕನೆಕ್ಷನ್ ಏನಿದೆ ಹೇಳಿ ಸರ್? ಪಲಾಮ್ ಪಹಲ್ಗಾಮ್ನಲ್ಲಿ ಆಗಿರೋದ್ ಬಗ್ಗೆ ಕೇಳಿದ್ರೆ ವೈಯಕ್ತಿಕವಾಗಿ ಮಾತಾಡ್ತಾರೆ, ಏನಾದ್ರೂ ಏನ್ ಕೇಳಿದ್ರೆ ಪೈಲ್ಸ್ ಬಂದಿದ್ಯಾ ಅಂತ ಕೇಳ್ತಾರೆ. ಏನ್ ನಡೆದಿದೆ ಬಿಜೆಪಿನಲ್ಲಿ? ಅಷ್ಟು ಬೌದ್ಧಿಕ ದಿವಾಳಿ ಆಗಿದೆಯಾ ನಿಮ್ದಿದು? ಸೊ ಅದಕ್ಕೆ ಬಿಜೆಪಿ ಅವರಿಗೆ ನಾನು ಅಮಿತಾಬ್ ಬಚ್ಚನ್, ಶಾರುಖ್ ಖಾನ್ ಎಲ್ಲ ಕಂಬೈಂಡ್ ಆಗಿದ್ದೀನಿ ಅವರಿಗೆ. ನನ್ನ ಹೆಸರು ಹೇಳಿಲ್ಲ ಅಂದ್ರೆ ನನಗೇನೋ ಅನುಮಾನ ಒಂದೊಂದ್ಸರಿ ಅವ್ರ ಮನೆಯಲ್ಲಿ ಬಾಗಿಲು ತೆಗಿತಾರ ಇಲ್ಲ ಅಂತ. ಮತ್ತೆ ಸಾಯಂಕಾಲ ರಿಪೋರ್ಟ್ ಕೊಡ್ಬೇಕಲ್ಲ ಆರ್ ಎಸ್ ಎಸ್ ಲೀಡರ್ಸಿಗೆ. ಕೇಶವ್ ಕೃಪಾಗ್ ಫೋನ್ ಮಾಡ್ಬಿಟ್ಟು, ಸರ್ ನಾನು priyankakhargeಗೆ ಹಿಂದಿ, ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಬೈದಿದ್ದೀನಿ, ಅವ್ರ ತಂದೆಗೂ ಸೇರ್ಸಿ ಬೈದಿದ್ದೀನಿ, ಅವ್ರ ಕುಟುಂಬಕ್ಕೂ ಸೇರ್ಸಿ ಬೈದಿದ್ದೀನಿ, ನಾನು ಫೇಸ್ಬುಕ್ ಅಲ್ಲಿ ಹಾಕಿದ್ದೀನಿ, ಇದನ್ನ ಲೈಕ್ ಮಾಡಿ ಶೇರ್ ಮಾಡ್ರಿ ಸರ್ ಅಂತಾರೆ.
Sorry, I am not most, I am the most loved.
That's the language, sir. Language is always like.
Sorry,
Trump ಭೇಟಿಗೆ ತೇಜಸ್ವಿ ಸೂರ್ಯನ ಹೋಗಿದ್ರಂತಲ್ಲ
ಏನ್ ನನ್ಗೆ ಗೊತ್ತಿಲ್ಲಪ್ಪ, ಅವ್ರಿಗೆ ಕೇಳ್ಬೇಕು ತಾವು.
Sir, ನೀವೇ ಟ್ವೀಟ್ ಮಾಡಿ.
ಈಗ ನೋಡಿ, ಇವೆಲ್ಲ ನೀವು ನನ್ನಿಂದ ಹೇಳ್ಸ್ಕೋಬೇಡಿ. ಆ, ನೀವು ಸುಮ್ನೆ ನನ್ನ ನನ್ನ ಕಡೆ ನೀವು ಹಿಂಗ ಕೇಳ್ಬಿಟ್ಟು ನನ್ನ ಹತ್ರ ಕಾಮಿಡಿ ತಗೊಂತೀರಾ ಅಷ್ಟೇ. ಈಗ ನೋಡಿ, ಒಂದ್ ನಿಮಿಷ ನೋಡಿ, ಹವಾಮಾನದಲ್ಲಿ ಎಕ್ಸಿಟ್ ಡೋರ್ ತೆಗೆಯೋದಿರ್ಬೋದು, ಟ್ರಂಪ್ ಹತ್ರ ಹೋಗಿ ಭೇಟಿಯಾಗಿರೋದಿರ್ಬೋದು, ಇವೆಲ್ಲ ಮಾಧ್ಯಮದಲ್ಲಿ ಬಂದಿರೋದು. ಆ ಯುವ ಪ್ರತಿಭೆ ಯಾರು ಅಂತ ನಾನು ಕೇಳ್ತಾ ಇರೋದು. ಅವರಿಗೂ ಕೂಡ ನೋಡಿ, ಮೊನ್ನೆ ಸಂಬಂಧ ಇಲ್ಲ ಸೂತ್ರ ಇಲ್ಲ ನನಗೆ ಟ್ಯಾಗ್ ಮಾಡ್ತಾರೆ. ನನಗೆ ಮೆಟ್ರೋಗೆ ಏನ್ರಿ ಸಂಬಂಧ, ನನಗೆ ಬೇರೆದಕ್ಕೆ ಏನ್ರಿ ಸಂಬಂಧ? ಅವರು ಮಾತೆತ್ತಿದ್ರೆ ಡೈನಾಸ್ಟ್ ಡೈನಾಸ್ಟ್ ಅಂತಾರೆ. ಅವರಿಗೆ ರವಿ ಅವರಿಗೆ ಏನ್ ಸಂಬಂಧನೇ ಇಲ್ವಾ? ನಾನು ಅದಕ್ಕೆ ನಾನು ಹೇಳಿದ್, ನೀವು ಮಾಧ್ಯಮದವ್ರು ನಂದು ಒಂದೇ ಏನ್ ಕಂಪ್ಲೇಂಟು ಅಂದ್ರೆ, ನಾನು ಹೇಳಿರೋದು ನೀವು ಸಮರ್ಪಕವಾಗಿ ಹಾಕಲ್ಲ ಮತ್ತು ನನ್ನ ಮೆಸೇಜಸ್ ಕರೆಕ್ಟಾಗಿ ಕನ್ವೆ ಮಾಡಲ್ಲ. ನಾನು ಹೇಳಿದ್ದೀನಿ, ಇವ್ರು ಎಲ್ಲರಿಗೂ ನಾವು ಡಿ ಎನ್ ಎ ಟೆಸ್ಟ್ ಮಾಡಕ್ ಫ್ರೀ, ನಾನು ಫ್ರೀಯಾಗಿ ನಾನು ಒಂದು ಕ್ಯಾಂಪ್ ಅನ್ನ ಆಯೋಜನೆ ಮಾಡ್ತೀನಿ ಅಂತ ನೀವೇ ಬೇಡ ಅಂತೀರಾ.
ನಾವು ಬೇಡ ಅನ್ನಿಲ್ಲ ಸರ್.
ಅಂದ್ರೆ ಅಲ್ಲಿಗೆ ನೀವು ಕೇಳಲ್ಲ. ಈಗ ಈ ಬೊಮ್ಮಾಯಿ ಸಾಹೇಬ್ರ ಮಗನಿಗೆ ಹೆಂಗ್ ಸರ್ ಟಿಕೆಟ್ ಸಿಕ್ತು? ಅವು ಯಾವ ಆರ್ ಎಸ್ ಎಸ್ ಕ್ಯಾಂಪ್ ಅಲ್ಲಿ ಪ್ರಚಾರ ಮಾಡಿದ್ದಾರೆ? ಅವ್ರು ಯಾವ ಬಿಜೆಪಿ ಯುವ ಮೋರ್ಚಾದಲ್ಲಿ ಇದ್ರು? ಅವೆಲ್ಲ ಏನ್ not counted, only Priyank. Thank you sir.
Sir, Jan Aushadhi Kharge sir, Kharge sir, Jan Aushadhi Kendra, yesterday the High Court has put an interim uh, stay on uh, your government order, sir.
ಮರಿ ಮಿನಿ ಎಲ್ಲಾನು sir.
How do you see this particular development?
See, uh, the health department was very clear saying that all the medical uh, medicines that are available in the uh, in our P H C, C H Cs and hospitals is free of cost. You don't need a subsidized uh, medical store. And if they are interested in subsidized medical store, they can do it outside the premises is all we have told. I don't understand the logic on uh, of uh, why there should be uh, any uh, differences on this thing. So we are saying you give outside, where we are giving free, no, the same medicines.
So do you think it's a setback for, for your government because the court has ordered a stay on it?
No, see, the courts in its wisdom sometimes gives orders that might not have been thought through completely, or we might have not put our case across strongly enough. We'll see, we'll, whatever it is, we'll appeal.